ಜೆಡಿಎಸ್ನ ಕೋಟೆ ಹಾಸನದಲ್ಲಿ ಇವತ್ತು ಕಾಂಗ್ರೆಸ್ನ ಸಮಾವೇಶಕ್ಕೆ ಕೌಂಟ್ ಡೌನ್ ಶುರುವಾಗಿದೆ. ದಳಪತಿಗಳ ಕೋಟೆಯಲ್ಲಿ ಇವತ್ತು ಕಾಂಗ್ರೆಸ್ನ ರಣಕಹಳೆ ಮೊಳಗ್ತಾ ಇದೆ. ಈ ಹಿಂದೆ ಸ್ವಾಭಿಮಾನಿ ಸಮಾವೇಶಕ್ಕೆ ಪ್ಲಾನ್ ಮಾಡಲಾಗಿತ್ತು. ಅದಾದ್ಮೇಲೆ ಡಿ ಕೆ ಶಿವಕುಮಾರ್ ಎಂಟ್ರಿಯಾಗಿ ಜನಕಲ್ಯಾಣ ಸಮಾವೇಶ ಅಂತ ಹೆಸರಿಟ್ರು. ಒಟ್ನಲ್ಲಿ ಕಾಂಗ್ರೆಸ್ನಿಂದ ಶಕ್ತಿ ಪ್ರದರ್ಶನಕ್ಕೆ ಬೇಕಾದಂತ ತಯಾರಿಗಳು ಈ ಸಮಾವೇಶದ ಮುಖೇನ ಹಾಸನದಲ್ಲಿ ಆಗ್ತಾ ಇದೆ. ಹಾಸನದ ಹೊರವಲಯದಲ್ಲಿ ಬೃಹತ್ ವೇದಿಕೆ ಸಜ್ಜಾಗಿದೆ. ಇನ್ನು ಸಮಾವೇಶಕ್ಕೆ ಸುಮಾರು ಮೂರು ಲಕ್ಷ ಜನ ಸೇರುವಂತ ಸಾಧ್ಯತೆ ಇದೆ, ಸೇರಿಸುವಂತ ನಿರೀಕ್ಷೆಗಳಿದೆ. ಸಮಾವೇಶದ ಮೂಲಕ ದೋಸ್ತಿ ನಾಯಕರಿಗೆ ಟಾಂಗ್ ಅನ್ನು ಕೊಡೋದಕ್ಕೆ ಕಾಂಗ್ರೆಸ್ ಪಕ್ಷ ಸಜ್ಜಾಗಿದೆ. ಯಾಕಂದ್ರೆ ಕಾಂಗ್ರೆಸ್ ಮೇಲೆ ಹಗರಣಗಳ ಮೇಲೆ ಹಗರಣದ ಗಂಭೀರ ಆರೋಪಗಳನ್ನ ದೋಸ್ತಿ ನಾಯಕರು ಮಾಡ್ತಾ ಇದ್ರು. ಇನ್ನು ಮುಡಾ ಪ್ರಕರಣದಲ್ಲಿ ಸಿದ್ದರಾಮಯ್ಯ ಅವರನ್ನ ಇಕ್ಕಟ್ಟಿಗೆ ಸಿಲುಕಿಸಿದ್ದಾರೆ ದೋಸ್ತಿ ನಾಯಕರು. ರಾಜೀನಾಮೆ ಕೊಡಬೇಕು ಅಂತ ಒಂದು ಒತ್ತಡವನ್ನ ಹಾಕ್ತಾ ಇದ್ರು. ಇದಕ್ಕೆಲ್ಲ ಠಕ್ಕರ್ ಕೊಡುವಂತ ನಿಟ್ಟಿನಲ್ಲಿ ಕಾಂಗ್ರೆಸ್ ಈ ಸಮಾವೇಶದ ಪ್ಲಾನ್ ಅನ್ನ ಮಾಡ್ಕೊಂಡಿದೆ. ಅದು ಕೂಡ ದಳಪತಿಗಳ ನಾಡಿನಿಂದಲೇ, ಅಂದ್ರೆ ದೇವೇಗೌಡರ ತವರಿನಿಂದಲೇ ಇವತ್ತು ಸಿಎಂ ತಿರುಗೇಟನ್ನ ಕೊಡೋದಕ್ಕೆ ವೇದಿಕೆ ಸಜ್ಜಾಗ್ತಾ ಇದೆ ಜನಕಲ್ಯಾಣ ಸಮಾವೇಶದ ಹೆಸರಲ್ಲಿ. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಹೆಬ್ಬಾಕ ತಿಮ್ಮೇಗೌಡರು. ತಿಮ್ಮೇಗೌಡ್ರೆ, ಸ್ವಾಭಿಮಾನಿ ಸಮಾವೇಶ ಅಂತ ಫಸ್ಟಿಗೆ ನಿಗದಿಯಾಗಿತ್ತು. ಅದಾದ್ಮೇಲೆ ಡಿ ಕೆ ಶಿವಕುಮಾರ್ ಎಂಟ್ರಿ ಆಗಿ ಒಬ್ರು ಕ್ರೆಡಿಟ್ ತಗೊಳ್ಬಾರ್ದು ಅಂತ ಹೇಳಿ ಪಕ್ಷ ಸಂಘಟನೆ ದೃಷ್ಟಿಯಿಂದ ಒಂದು ಪಕ್ಷಕ್ಕೆ ಕ್ರೆಡಿಟ್ ಕೊಡಬೇಕು ಅಂತ ಹೇಳಿ ಜನಕಲ್ಯಾಣ ಸಮಾವೇಶ ಅಂತ ಜನರಿಗೆ thanks ಹೇಳುವಂತ ನಿಟ್ಟಿನಲ್ಲಿ ಸಮಾವೇಶ ಅಂತ ಹೇಳಿದ್ರು. ಸೊ ಇಲ್ಲಿ ಕ್ರೆಡಿಟ್ ವಾರ್ ಏನೇ ಇದ್ರೂ ಕೂಡ ಒಗ್ಗಟ್ಟಾಗಿ ಒಂದು ತಿರುಗೇಟನ್ನ ದೋಸ್ತಿ ನಾಯಕರಿಗೆ ಕೊಡುವಂತ ಕೆಲಸವನ್ನ ಈ ಸಮಾವೇಶದ ಮುಖಾಂತರ ಕಾಂಗ್ರೆಸ್ ಹೆಂಗ್ ಮಾಡ್ತಾ ಇದೆ, ತಯಾರಿಗಳು ಹೆಂಗಿದೆ?
ಒಗ್ಗಟ್ಟನ್ನ ಫಲ ಒಗ್ಗಟ್ಟನ್ನ ಪ್ರದರ್ಶನ ಮಾಡುವಂತ ಒಂದು ಅನಿವಾರ್ಯ ಪರಿಸ್ಥಿತಿ ರಾಜ್ಯ ಕಾಂಗ್ರೆಸ್ ನಾಯಕರಿಗೆ ಇದ್ದೇ ಇರ್ತಕ್ಕಂಥದ್ದು. ಸೊ ಹೀಗಾಗಿ ಸಿದ್ದು ಸ್ವಾಭಿಮಾನಿ ಸಮಾವೇಶದ ಬದಲು ಜನಕಲ್ಯಾಣ ಸಮಾವೇಶ ಅನ್ನುವಂಥ ಒಂದು ಟೈಟಲ್ ನಡಿ ಒಂದು ಬೃಹತ್ ಸಮಾವೇಶ ಆಯೋಜನೆಗೊಂಡಿರ್ತಕ್ಕಂಥದ್ದು. ಇಂದು ಮಧ್ಯಾಹ್ನ ಹಾಸನ ಹೊರವಲಯದಲ್ಲಿರ್ತಕ್ಕಂಥ ಅರಸೀಕೆರೆ ರಸ್ತೆಯ ಬೃಹತ್ ವೇದಿಕೆಯಲ್ಲಿ ಈ ಒಂದು ಸಮಾವೇಶ ನಡೀತಾ ಇದೆ. ಸುಮಾರು ಮೂರು ಲಕ್ಷಕ್ಕೂ ಅಧಿಕ ಮಂದಿಯನ್ನ ಈ ಒಂದು ಸಮಾವೇಶಕ್ಕೆ ಸೇರಿಸುವಂತ ಒಂದು ನಿರೀಕ್ಷೆ ಇರ್ತಕ್ಕಂಥದ್ದು. ಅದರಂತೆ ಹಾಸನ, ಚಾಮರಾಜನಗರ, ಮೈಸೂರು, ಕೊಡಗು, ಮಂಡ್ಯ, ಚಿಕ್ಕಮಗಳೂರು ಜಿಲ್ಲೆಗಳ ಸುಮಾರು ಮೂರು ಲಕ್ಷ ಜನರನ್ನ ಈ ಒಂದು ವೇದಿಕೆಯತ್ತ ಕರೆತರುವಂತ ಒಂದು ಪ್ರಯತ್ನಕ್ಕೆ ಈ ಭಾಗದ ಕಾಂಗ್ರೆಸ್ನ ಜನಪ್ರತಿನಿಧಿಗಳು ಮತ್ತೆ ಕಾಂಗ್ರೆಸ್ ನಾಯಕರು ಮಾಡಿರುವಂತದ್ದು. ಯಾಕಂತ ಹೇಳಿದ್ರೆ ಇವತ್ತು ಈ ಒಂದು ಸಮಾವೇಶದ ಮೂಲಕ ಹಲವಾರು ಸಂದೇಶಗಳನ್ನ ಕೊಡುವಂತ ನಿಟ್ಟಲ್ಲಿ ಈ ಒಂದು ಕಾಂಗ್ರೆಸ್ ನಾಯಕರು ಈ ಒಂದು ಸಮಾವೇಶನ ಆಯೋಜನೆ ಮಾಡಿದ್ದಾರೆ. ನಂಬರ್ ಒನ್ ಹೇಳೋದಾದ್ರೆ, ಮೂಡಾ ಮತ್ತು ವಾಲ್ಮೀಕಿ ಕೇಸ್ನಲ್ಲಿ ಅನಗತ್ಯವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಹೆಸರನ್ನ ಎಳೆತರೋದ್ರ ಮುಖಾಂತರ ಅವರನ್ನ ಇಕ್ಕಟ್ಟಿಗೆ ಸಿಲುಕಿಸಿದ್ದು. ಮತ್ತೊಂದ್ ಕಡೆಯಾಗಿ ಏನು ಮೂಡಾ ಕೇಸ್ನಲ್ಲಿ ಮನಿ ಲ್ಯಾಂಡ್ರಿಂಗ್ ಆಗದೇ ಇದ್ರೂ ಕೂಡ ಕೇಂದ್ರ ಸರ್ಕಾರದ ಅಣತೆಯಂತೆ ಬಿಜೆಪಿ ಮತ್ತೆ ಜೆಡಿಎಸ್ನ ರಾಜಕೀಯ ಷಡ್ಯಂತ್ರದಿಂದ ಇಡಿಯವರು ಅಹಿಂದ ನಾಯಕನೊಬ್ಬನನ್ನ ರಾಜಕೀಯವಾಗಿ ಮುಗಿಸಲು ಮುಂದ ಮುಂದಾಗಿದ್ದಾರೆ ಅನ್ನುವಂಥ ಒಂದು ಸಂದೇಶವನ್ನ ರವಾನೆ ಮಾಡುವಂಥದ್ದು. ಮತ್ತೊಂದು ಕಡೆಯಾಗಿ ಬಿಜೆಪಿ ಮತ್ತೆ ಜೆಡಿಎಸ್ ರಾಜಕೀಯ ಅಂದ್ರೆ ನಮ್ಮ ಗ್ಯಾರಂಟಿಗಳನ್ನ ಸಹಿಸಿಕೊಳ್ಳದೆ ಅಪಪ್ರಚಾರ ಮಾಡಿದ್ರು ಕೂಡ ಜನತಾ ನ್ಯಾಯಾಲಯದಲ್ಲಿ ನಮಗೆ ನ್ಯಾಯವನ್ನ ಸಿಕ್ಕಿದೆ ಅನ್ನುವಂಥ ನಿಟ್ಟಿನಲ್ಲಿ ಉಪಚುನಾವಣೆಯ ಫಲಿತಾಂಶವನ್ನ ಪ್ರಸ್ತಾಪ ಮಾಡುವಂಥದ್ದು. ಮತ್ತೊಂದು ಕಡೆಯಾಗಿ ಏನು ಅಹಿಂದ ನಾಯಕ ಸಿದ್ದರಾಮಯ್ಯನವರ ವಿರುದ್ಧ ರಾಜಕೀಯವಾಗಿ ಪ್ರಾಸಿಕ್ಯೂಷನ್ ಅನ್ನ ಕೊಟ್ಟಿರ್ತಕ್ಕಂಥ ರಾಜ್ಯಪಾಲರು ಮಾಜಿ ಮುಖ್ಯಮಂತ್ರಿ ಹಾಗೂ ಬಿಜೆಪಿ ಹಿರಿಯ ನಾಯಕ ಬಿ ಎಸ್ ಯಡಿಯೂರಪ್ಪನವರು ತಮ್ಮ ಅಧಿಕಾರಾವಧಿಯಲ್ಲಿ ಬಿಡಿಎ ಹಗರಣದಲ್ಲಿ ರಾಮಲಿಂಗಂ ಕನ್ಸ್ಟ್ರಕ್ಷನ್ ಇಂದ ಏನು ಲಂಚವನ್ನ ಪಡ್ಕೊಂಡಿರ್ತಕ್ಕಂಥದ್ದು, ಅಂದ್ರೆ ಒಂದ್ ರೀತಿ ಹಣವನ್ನ ಪಡ್ಕೊಂಡಿರ್ತಕ್ಕಂಥ ಸಂಬಂಧ ಹಣವನ್ನ ಪಡ್ಕೊಂಡಿರುವಂತ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಚೆಕ್ಗಳು ಸಿಕ್ಕಿದಾವೆ, ಎವಿಡೆನ್ಸ್ ಇದೆ. ಹೀಗಿದ್ರೂ ಕೂಡ ರಾಜ್ಯಪಾಲರು ಏಕಪಕ್ಷೀಯವಾಗಿ ನಡ್ಕೊಂತಾ ಇದ್ದಾರೆ ಅನ್ನುವಂಥ ನಿಟ್ಟಲ್ಲಿ, ಅಂದ್ರೆ ರಾಜಕೀಯವಾಗಿ ಅವರು ನಡ್ಕೊಂತಾ ಇದ್ದಾರೆ ಅನ್ನುವಂಥ ನಿಟ್ಟಲ್ಲಿ ಒಂದೇ ಕಲ್ಲಲ್ಲಿ ಎರಡಕ್ಕೆ ಹೊಡೆದಂತೆ ಇತ್ತ ಬಿಜೆಪಿ ಮತ್ತೆ ಜೆಡಿಎಸ್ ನ ಎನ್ ಡಿ ಎ ನಾಯಕರನ್ನು ಕೂಡ ಕಟ್ಟಿ ಹಾಕುವಂಥದ್ದು, ಮತ್ತೊಂದು ಕಡೆಯಾಗಿ ರಾಜ್ಯಪಾಲರನ್ನು ಕೂಡ ಇಕ್ಕಟ್ಟಿಗೆ ಸಿಲುಕಿಸುವಂತದ್ದು. ಮುಂಬರುವಂತ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆಯನ್ನು ದೃಷ್ಟಿಯಾಗಿಟ್ಕೊಂಡು ಈ ಒಂದು ಅಹಿಂದ ಅಂದ್ರೆ ಅಹಿಂದ ಸಮಾವೇಶ ಅಂತ ಹೇಳಿ ಕರೆಯಲ್ಪಡುವಂತ ಜನತಾ ಕಲ್ಯಾಣ ಸಮಾವೇಶಗಳನ್ನ ರಾಜ್ಯದ ನಾಲ್ಕು ಕಂದಾಯ ವಿಭಾಗಗಳಲ್ಲಿ ಆಯೋಜನೆ ಮಾಡುವಂತ ನಿಟ್ಟಲ್ಲಿ ಇದೀಗ ಕಾಂಗ್ರೆಸ್ ನಾಯಕರು ಮುಂದಾಗಿರ್ತಕ್ಕಂಥದ್ದು. ಅದರ ಮುಂದುವರೆದ ಅದರ ಮೊದಲ ಭಾಗವಾಗಿ ಹಾಸನದ ಅಂದ್ರೆ ದೇವೇಗೌಡರ ತವರು ನೆಲದಲ್ಲಿ ಈ ಒಂದು ರಣಕಳೆಯನ್ನು ಮೊಳಗಿಸೋದ್ರ ಮುಖಾಂತರ ಬೆಳಗಾವಿ, ಕಲಬುರಗಿ, ದಾವಣಗೆರೆ ಈ ಒಂದು ಭಾಗದಲ್ಲಿ ಮುಂದಿನ ದಿನಗಳಲ್ಲಿ ಈ ಒಂದು ಸಮಾವೇಶನ ಆಯೋಜನೆ ಮಾಡುವಂತ ನಿಟ್ಟಲ್ಲಿ ಕಾಂಗ್ರೆಸ್ ನಾಯಕರು ಪ್ಲಾನ್ ಅನ್ನು ಮಾಡ್ಕೊಂಡಿರ್ತಕ್ಕಂಥದ್ದು. ಎಸ್ಪೆಷಲಿ ಇವತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ತಮ್ಮ ಸೊಕ್ಕಡಗಿಸ್ತೀನಿ ಎನ್ನುವಂತ ನಿಟ್ಟಲ್ಲಿ ಹೇಳಿಕೆಯನ್ನ ಕೊಟ್ಟಿರ್ತಕ್ಕಂಥ ಮಾಜಿ ಪ್ರಧಾನಿ ಹಾಗೂ ಜೆಡಿಎಸ್ ವರಿಷ್ಠ ಎಚ್ ಡಿ ದೇವೇಗೌಡರಿಗೆ ಅವರ ತವರಿನಲ್ಲೇ ನಿಂತು ಒಂದ್ ರೀತಿ ಎಚ್ಚರಿಕೆ ಸಂದೇಶವನ್ನ ಟಕ್ಕರ್ ಕೊಡುವಂತ ನಿಟ್ಟಲ್ಲಿ ಇದೀಗ ಪ್ಲಾನ್ ಅನ್ನು ಮಾಡ್ಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ.
Okay, fine, thank you ತಿಮ್ಮೇಗೌಡ್ರೆ ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ.
Sharmita.